ಹಾಯ್ ಫ್ರೆಂಡ್ಸ್, ತರಕಾರಿ ತೊಗೊಂಡೆ. ನೋಡ್ತಾ ಇರ್ಬೋದು, ಎಲ್ಲ ಖಾಲಿ ಬಾಕ್ಸ್ ಎಲ್ಲ. ಇದರಲ್ಲಿ ಒಂದು ಸ್ವಲ್ಪ ಶುಂಠಿ ಒಂದಿದೆ ಅಷ್ಟೇ, ಇದೊಂದು ಸ್ವಲ್ಪ ಕಾಯಿ ಇದೆ. ಇವತ್ತು ಸಾಂಬಾರಿಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಎತ್ತಿಟ್ಟಿದ್ದೆ, ಅದನ್ನು ತೊಗೊಂಡಿದ್ದೀನಿ. ತರಕಾರಿ ಎಲ್ಲ ತೊಗೊಂಡಲ್ವಾ, ಎಲ್ಲ ಬಾಕ್ಸಲ್ಲಿ ಹಾಕಿಟ್ಟೋಣ ಅಂತೇಳ್ಬಿಟ್ಟು ಅದಕ್ಕೆ ಹೆಂಗೋ ಬಾಕ್ಸಲ್ಲಿ ಹಾಕ್ತೀನಿ. ಒಬ್ಬ ಸಿಸ್ಟರ್ ಪಾಪ ಕಮೆಂಟ್ ಮಾಡಿದರು, ಅಕ್ಕ ಬಾಕ್ಸ್ ಎಷ್ಟು ಬಿತ್ತು ಅಂತೇಳ್ಬಿಟ್ಟು. ನಾನು ತುಂಬ ದಿನದಿಂದ ವೆಯ್ಟ್ ಮಾಡಿಸ್ಬಿಟ್ಟೆ ಅನಿಸುತ್ತೆ. ಹೆಂಗಿದ್ದು ತರಕಾರಿ ಎಲ್ಲ ಖಾಲಿ ಆಗಿತ್ತಲ್ಲ, ಅದಕ್ಕೋಸ್ಕರ ಇವಾಗೆಲ್ಲ ಹೊರಗಡೆ ಇಟ್ಟಿದ್ದೀನಿ, ಹಾಗೆ ಹೇಳ್ಬಿಡೋಣ ಅಂತೇಳ್ಬಿಟ್ಟು ತೊಗೊಂಡೆ. ಇದ್ಬಿಟ್ಟು ಇವಾಗ ಇದು ಹಾಕೋದಿಲ್ಲ, ಇದೆಲ್ಲ ನಾಳೆ ನೀಟಾಗಿ ತೊಳೆದ್ಬಿಟ್ಟು ಒರೆಸಿ ಎಲ್ಲ ಕ್ಲೀನಾಗಿ ಆಮೇಲೆ ತರಕಾರಿ ಎಲ್ಲ ಹಾಕಿಟ್ಬಿಡ್ತೀನಿ. ಇದು ಹಂಗೆ ಎತ್ತಿಟ್ತೀನಿ, ಒಂದು ಸ್ವಲ್ಪ ತಣ್ಣೀರು ಬಟ್ಟೆ ಎಲ್ಲ ಹಾಕ್ಬಿಟ್ಟು ಹಂಗೆ ಎತ್ತಿಟ್ಬಿಡ್ತೀನಿ, ಫ್ರೆಶ್ ಆಗಿರುತ್ತೆ. ಒಂದೇ ಸತಿ ನಾಳೆನೇ ಜೋಡಿಸ್ತೀನಿ ಎಲ್ಲ, ಅದಕ್ಕೋಸ್ಕರ. ಇದು ಬಂದು ಫ್ರಿಜ್ ಕಂಟೈನರ್ ಬಾಕ್ಸ್ ಅಂತಾರೆ ಇದನ್ನು. ನಾನು ಮೀಶೋದಲ್ಲಿ ತೊಗೊಂಡಿದ್ದೆ ಇದನ್ನು. ಇದ್ರ ಪ್ರೈಸ್ ಬಂದುಬಿಟ್ಟು 332 ರೂಪಾಯಿ. 8 ಬಾಕ್ಸ್ ಇರುತ್ತೆ. ನನ್ನ ಮಗ ಅವನು ಗಲಾಟೆ ಮಾಡ್ತಾನಂತ ಡೋರ್ ಹಾಕೊಂಡು ಬೋಲ್ಟ್ ಹಾಕೊಂಡಿದ್ರೆ ಮತ್ತೆ ಬಂದೇ ಬಿಟ್ಟ. ಫ್ರೆಂಡ್ಸ್, ಈ ಕ್ವಾಲಿಟಿ ಬಂದು ಚೆನ್ನಾಗಿದೆ, ಪರವಾಗಿಲ್ಲ, ಯೂಸ್ ಮಾಡ್ಬೋದು. ಚೆನ್ನಾಗಿದೆ, ನನಗೇನು ಸ್ವಲ್ಪ ಇಷ್ಟ ಆಯಿತು ನನಗೆ. ಏನಂದರೆ ಫ್ರಿಜ್ ಇದ್ದಾಗ ಸುಮ್ಮನೆ ಕವರಲ್ಲಿ ಅಲ್ಲಿ ಇಲ್ಲಿ ಕಟ್ಟಿ ಹಾಕೋಕ್ಕಿಂತ ಈ ಥರ ಬಾಕ್ಸ್ ತೊಗೊಂಡ್ರೆ ಸ್ವಲ್ಪ ಯೂಸ್ ಆಗುತ್ತೆ ನಮಗೂ ಕೂಡ. ಇವಾಗ ಪ್ರತಿಯೊಂದು ತರಕಾರಿ, ಇವಾಗ ತರಕಾರಿ ತೊಗೊಂಡಾಗ ಎಲ್ಲ ಒಂದರಲ್ಲಿ ಹಾಕಿ ಇಟ್ಬಿಡ್ತೀವಿ, ಟೈಮ್ ಇರೋದಿಲ್ಲ ಮತ್ತು ಬೇಗ ಅಂತೇಳ್ಬಿಟ್ಟು. ಈ ಥರ ಬಾಕ್ಸ್ ತೊಗೊಂಡ್ರೆ ನಾವೆಲ್ಲ ಸ್ವಲ್ಪ ಡಿವೈಡ್ ಮಾಡಿ ನೀಟಾಗಿ ಇಟ್ಕೊಂಡ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ನಮ್ಗೆ ಬೇಗನೂ ತೊಗೊಂಡು ಯೂಸ್ ಮಾಡ್ಬೋದು. ಇನ್ನೊಂದು ಏನಂದರೆ ತುಂಬ ದಿನ ಚೆನ್ನಾಗಿರುತ್ತೆ. ಇವಾಗ ಒಂದು ಎಲ್ಲ ಮಿಕ್ಸ್ ತರಕಾರಿ ಹಾಕಿಡೋದಕ್ಕೂ ಈ ಥರ ಸಪ್ರೇಟಾಗಿ ಡಿವೈಡ್ ಮಾಡಿ ಹಾಕಿಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಅದಕ್ಕೋಸ್ಕರ ನನಗೇನು ತುಂಬ ಯೂಸ್ ಆಗ್ತಾಯಿದೆ, ನನಗೆ ಸ್ವಲ್ಪ ಇಷ್ಟ ಆಯಿತು ನನಗೆ, ಅದಕ್ಕೋಸ್ಕರ ನಾನು ತೊಗೊಂಡಿದ್ದೀನಿ. ಅಂದರೆ ನಿಮ್ಮ ಇಷ್ಟ, ನಿಮಗೆ ಸ್ವಲ್ಪ ಇಷ್ಟ ಆದರೆ ತೊಗೊಳ್ಳಿ, ಇಲ್ಲ ನೀವು ಡೈಲಿ ಯಾವ ಥರ ಇಡ್ತೀರೋ ಆ ಥರ ಇಡ್ಬೋದು. ನಾನು ಮುಂಚೆ ಅಷ್ಟೇ, ಅಂದರೆ ನಾನು ಜಾಸ್ತಿ ಫ್ರಿಜ್ ಯೂಸ್ ಮಾಡ್ತಾ ಇರಲಿಲ್ಲ ಹೇಳ್ಬೇಕಂದ್ರೆ. ನಾನು ಮುಂಚೆ ಹೆಂಗೆ ಮಾಡ್ತಿದ್ದೆ ಅಂದರೆ ತರಕಾರಿ ಎಲ್ಲ ಒಂದು ಬೇಷನಲ್ಲಿ ಹಾಕ್ಬಿಟ್ಟು ಆ ತಣ್ಣೀರು ಬಟ್ಟೆ ಹಾಕಿ ಇಡ್ತಾ ಇದ್ದೆ. ನಾನು ಜಾಸ್ತಿ ಫ್ರಿಜ್ಜಲ್ಲಿ ಏನು ಇಡ್ತಾ ಇರಲಿಲ್ಲ. ಇವಾಗ ಅಂಗಡಿ ಕ್ಲೋಸ್ ಆಗಿರೋದ್ರಿಂದ ಇವಾಗ ಇನ್ನೇನು ಬೇಸಿಗೆ ಸ್ಟಾರ್ಟ್ ಆಗುತ್ತೆ. ಬೇಸಿಗೆ ಸ್ಟಾರ್ಟ್ ಆದ್ರಂತೂ ತರಕಾರಿ ಎಲ್ಲ ತುಂಬ ಕೆಟ್ಟೋಗ್ಬಿಡುತ್ತೆ ಬಿಸಿಲಿಗೆ ಮತ್ತು ಹಬೆಗೆಲ್ಲ. ಅದಕ್ಕೋಸ್ಕರ ಇವಾಗ ಯೂಸ್ ಮಾಡಲೇಬೇಕಾಗುತ್ತೆ, ವೇಸ್ಟ್ ಅಂತೂ ಆಗೋಕೆ ಬಿಡಬಾರ್ದು. ಇನ್ನು ಅದನ್ನು ಸ್ಟಾಪ್ ಕೂಡ ಮಾಡಬಾರ್ದು. ಇವಾಗ ಹೊಸ ಫ್ರಿಜ್ ಆಗಿರೋದ್ರಿಂದ ಯಾವಾಗಲೂ ರನ್ನಿಂಗಲ್ಲೇ ಇರಬೇಕು. ಅದಕ್ಕೋಸ್ಕರ ನಾನು ತರಕಾರಿಗೆ ಅದಕ್ಕೆಲ್ಲ ಇಡೋದಕ್ಕೆ ಇವಾಗ ಮನೆಗೆ ಯಾವ ಥರ ಐಟಮ್ ಎಲ್ಲ ಇಟ್ಕೊತೀವೋ ಆ ಥರ ಯೂಸ್ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಅಂಗಡಿ ಇದ್ದಾಗ ಜ್ಯೂಸು ಮತ್ತು ಮೊಸರು ಪ್ಯಾಕೆಟು ಅದು ಇದು ಎಲ್ಲ ಇಟ್ಬಿಡ್ತಿದ್ದೆ, ತರಕಾರಿ ಅಂತ ಇಡೋಕ್ಕೆ ಹೋಗ್ತಾ ಇರಲಿಲ್ಲ ನಾನು. ಇವಾಗ ಅದು ಖಾಲಿ ಆಗಿರೋದ್ರಿಂದ ತರಕಾರಿ ಎಲ್ಲ ಇಡೋದಕ್ಕೆ ನನಗೆ ಯೂಸ್ ಆಯಿತು. ಅದಕ್ಕೋಸ್ಕರ ನಾನು ಇದು ತೊಗೊಂಡಿದ್ದಷ್ಟೇ, ಇಲ್ಲಾಂದ್ರೆ ನಾನು ತೊಗೊತಾ ಇರಲಿಲ್ಲ. ಮತ್ತು ಮುಂಚೆ ಹೇಳ್ಬಿಡ್ತೀನಿ. ಇವಾಗ ತರಕಾರಿ ಎಲ್ಲ ತೊಗೊಂಡಿದ್ದೀನಿ. ನಾಳೆ ಬೆಳಗ್ಗೆ ಅದನ್ನೆಲ್ಲ ಸ್ವಲ್ಪ ತೊಳೆದ್ಬಿಟ್ಟು ಚೆನ್ನಾಗಿ ಒರೆಸಿ ಆಮೇಲೆ ತರಕಾರಿ ಎಲ್ಲ ಹಾಕಿ ನೀಟಾಗಿ ಜೋಡಿಸ್ಬಿಡ್ತೀನಿ. ಅಲ್ಲಿವರೆಗೂ ಜೋಡಿಸಲ್ಲ. ಇಷ್ಟೊಂದು ಬಾಕ್ಸ್ ಖಾಲಿ ಆಗಿದ್ದಾವೆ. 8 ಬಾಕ್ಸ್ ಬರುತ್ತೆ 332 ರೂಪಾಯಿಗೆ. ಚೆನ್ನಾಗಿ ಸಿಕ್ತು. ಮತ್ತು ಕ್ವಾಲಿಟಿ ಕೂಡ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು ಅಷ್ಟೇ ಫ್ರೆಂಡ್ಸ್. ಒಬ್ಬ ಸಿಸ್ಟರ್ ಕಮೆಂಟ್ ಮಾಡಿದ್ರು ಪಾಪ, ತುಂಬ ದಿನ ಆಯಿತು, ಏನು ಅನ್ಕೋಬೇಡಿ. ತೊಗೊಂಡಂಗಿದ್ರೆ ತೊಗೊಳ್ಳಿ, ಏನೂ ಇದಿಲ್ಲ, ತೊಗೋಬೋದು. ಮತ್ತು ನೀರು ಕೂಡ ಇದರಲ್ಲಿ ಫ್ರಿಜ್ಜಲ್ಲಿ ಇಡ್ತೀವಲ್ವ, ನೀರು ಕೂಡ ಸ್ವಲ್ಪ ಇದು ಕೊಟ್ಟಿದ್ದಾರೆ. ಇದ್ರ ಕೆಳಗಡೆದು ನೋಡ್ತಾ ಇರ್ಬೋದು, ಇದು ತುಂಬ ಹೆಲ್ಪ್ ಆಗುತ್ತೆ. ನೀರು ಇದ್ರೂ ಕೂಡ ತರಕಾರಿ ಮೇಲೆ ನೀರು ನಿಲ್ಲಲ್ಲ, ಎಲ್ಲ ಕೆಳಗಡೆ ಬರುತ್ತೆ. ಅವಾಗ ಕೂಡ ನೀಟಾಗಿ ಒರೆಸ್ಕೋಬೋದು, ಏನೂ ತೊಂದರೆ ಇಲ್ಲ. ಇದೊಂಥರ ಜಾಲರ ಥರ ಕೊಟ್ಟಿದ್ದಾರಲ್ವ, ಅದು ಹೆಲ್ಪ್ ಆಗುತ್ತೆ ನಮ್ಗೆ ಹೇಳ್ಬೇಕಂದ್ರೆ. ಅದಕ್ಕೋಸ್ಕರ ಇನ್ನು ತರಕಾರಿ ಕೂಡ ತುಂಬ ದಿನ ಬರುತ್ತೆ, ಏನೂ ಇದಾಗೋದಿಲ್ಲ. ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ತರಕಾರಿ ಎಲ್ಲ ತೊಗೊಂಡಿದ್ದೀನಿ. ನಾಳೆ ಬೆಳಿಗ್ಗೆ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಬೆಳಗ್ಗೆ ನಾನು ಬಂದುಬಿಟ್ಟು ಈ ಬಾಕ್ಸ್ ಎಲ್ಲ ತೊಗೊಂಬಿಟ್ಟು, ಇನ್ನು ದೊಡ್ಡ ಟಬ್ ಇದೆ ಅಲ್ವಾ, ಆ ಟಬ್ಬಲ್ಲಿ ತುಂಬ ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ವಿಮ್ ಲಿಕ್ವಿಡ್ ಹಾಕಿದ್ದೆ. ವಿಮ್ ಲಿಕ್ವಿಡ್ ಹಾಕ್ಬಿಟ್ಟು ಒಂದು ಸ್ವಲ್ಪ ತಂಗೆ ನೆನೆಸಿಟ್ಬಿಟ್ಟಿದ್ದೆ, ಚೆನ್ನಾಗಿ ಎಲ್ಲ ಕೊಳೆ ಇದ್ದರೆ ಬಿಟ್ಕೊಳ್ಳಿ ಅಂತ ಹೇಳಿ. ಇನ್ನು ಫ್ರಿಜ್ಜಿಂದ ಬಾಕ್ಸ್ ಎಲ್ಲ ಕಡೆಗೆ ತೆಗ್ದಿದ್ದೆ, ಬಟ್ ಅದು ನಾನು ಕ್ಯಾಪ್ ಓಪನ್ ಮಾಡಿರಲಿಲ್ಲ. ಬೆಳಗ್ಗೆ ಎಲ್ಲ ಓಪನ್ ಮಾಡ್ತಾಯಿದ್ದೀನಿ, ಒಂಥರ ಸ್ಮೆಲ್ ಬರ್ತಾಯಿತ್ತು. ಆವಾಗ ಅನ್ನಿಸ್ತು, ಈ ಥರ ಫ್ರಿಜ್ಜಿಂದ ಕಡೆಗೆ ತೆಗೆದ್ಮೇಲೆ ಒಂದು ಸ್ವಲ್ಪ ಹೊತ್ತಾದರೆ ಇಲ್ಲ ಒಂದು ದಿನ ಬಿಟ್ಟ ಮೇಲೆ ಬಾಕ್ಸ್ ಸ್ಮೆಲ್ ಬರ್ತಾ ಇರ್ತವೆ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು. ಇನ್ನು ಸರಿ ಬಿಡು ಅಂತ ಹೇಳ್ಬಿಟ್ಟು ಅವನ್ನು ಕೂಡ ಎಲ್ಲ ಸ್ವಲ್ಪ ಚೆನ್ನಾಗಿ ನೆನೆಸಿಟ್ಟಿದ್ದೆ. ಒಂದು ಕಾಲು ಗಂಟೆ ಆ ಥರ ಎಲ್ಲ ನೆನೆಸಿಟ್ಬಿಟ್ಟು ಆಮೇಲೆ ಇನ್ನೊಂದು ಸತಿ ಚೆನ್ನಾಗಿ ತೊಳೆದು ಮತ್ತು ಬೇರೆ ನೀರಲ್ಲಿ ಕೂಡ ಎಲ್ಲ ತೊಳೆದ್ಬಿಟ್ಟು, ಇನ್ನು ಮಂಚ ಇದೆ ಅಲ್ವಾ, ಮಂಚದ ಮೇಲೆಲ್ಲ ಚೆನ್ನಾಗಿ ಬಿಸಿಲಿಗೆ ಹಾಕಿದ್ದೆ. ಒಂದು ಸ್ವಲ್ಪ ಚೆನ್ನಾಗಿ ಸ್ಮೆಲ್ಲೆಲ್ಲ ಹೋಗಲಿ, ಸ್ವಲ್ಪ ಒಣಕೊಳ್ಳಿ ಅಂತ ಹೇಳಿ. ಕ್ವಾಲಿಟಿ ಚೆನ್ನಾಗಿದ್ದಾವೆ. ನನ್ನ ಮಗ ಕೂಡ ಒಂದು ಸತಿ ಎತ್ತಾಕ್ದ, ಭಯ ಆಯಿತು ಮುರಿದು ಹೋಗ್ತವೆ ಅಂತ ಹೇಳ್ಬಿಟ್ಟು, ಬಟ್ ಏನೂ ಆಗಲಿಲ್ಲ. ಇನ್ನೊಂದು ವಿಷಯ ಏನು ಗೊತ್ತಾ, ಯಾವುದೇ ವಸ್ತು ಆಗಲಿ ನಾವು ತೊಗೊಂಡಾಗ ಅದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಯಾವ ಥರ ಇಟ್ಕೊತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಕ್ವಾಲಿಟಿ ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ ಅನ್ನೋದಕ್ಕಿಂತ ಇರೋದೇ ಆಗಲಿ ಒಂದು ಸತಿ ತೊಗೊಂಬಿಟ್ಟಿರ್ತೀವಿ, ಮತ್ತು ವೇಸ್ಟ್ ಮಾಡಬಾರ್ದಲ್ವ. ಅದಕ್ಕೋಸ್ಕರ ಸ್ವಲ್ಪ ಸೂಕ್ಷ್ಮವಾಗಿ ಇಟ್ಕೋಬೇಕು ಯಾವುದೇ ವಸ್ತು ಆಗಲಿ. ಅದು ನನ್ನ ಅಭಿಪ್ರಾಯ ಅಂತಲೇ ಹೇಳ್ತೀನಿ. ನಾವೆಷ್ಟು ಚೆನ್ನಾಗಿ ಇಟ್ಕೊತೀವೋ ಅಷ್ಟು ಚೆನ್ನಾಗಿ ಬಾಳಿಕೆ ಬರುತ್ತೆ ಅಂತ ಕೂಡ ನಿಜ. ಮತ್ತು ತರಕಾರಿ ಕೂಡ ಅದು ಸ್ವಲ್ಪ ಡಬ್ಬೆಲ್ಲ ಬಿಸಿಲಿಗೆ ಹಾಕಿ ಬಂದು ಮತ್ತು ತರಕಾರಿ ಕೂಡ ಎಲ್ಲ ಡಿವೈಡ್ ಮಾಡಿಕೊಂಡೆ. ಈ ಥರ ಎಲ್ಲ ಡಿವೈಡ್ ಮಾಡಿಕೊಂಡೆ, ಬೇಗ ಕೂಡ ಬಾಕ್ಸ್ಗೆ ಹಾಕಿ ಇಡ್ಬೋದಂತ ಹೇಳಿ. ನನಗಂತೂ ತುಂಬ ಹೆಲ್ಪ್ ಆಯಿತು ಇದು. ನಿಮಗೂ ಕೂಡ ಏನು ಅನಿಸ್ತು ಕೂಡ ಕಮೆಂಟಲ್ಲಿ ತಿಳಿಸಿ, ಮಿಸ್ ಮಾಡಬೇಡಿ.
ಫ್ರೆಂಡ್ಸ್, ಈಗ ತರಕಾರಿ ಎಲ್ಲ ಜೋಡಿಸಿಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಇದೆಲ್ಲ ಕೂಡ ಕಾಲು ಕಾಲು ಕೆಜಿ ಇದೆ, ಕರೆಕ್ಟಾಗಿ ಇಡಿಸಿದೆ ಬಾಕ್ಸು.
ಏನಾದರೂ ಸ್ವಲ್ಪ ಜಾಸ್ತಿ ಇದ್ದರೆ ಎರಡೆರಡು ಬಾಕ್ಸಲ್ಲಿ ಹಾಕಿಡ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಜೋಳಕಾಯಿ ಮತ್ತು ಚಿಕ್ಕಡೆಕಾಯಿ ಇದೆ. ಇದು ಟೊಮೊಟೊ ಹಣ್ಣು ಬಂದು ಫುಲ್ ಹಣ್ಣಾಗಿತ್ತು. ಇದು ಡೈಲಿ ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಇದು ಸಪ್ರೇಟಾಗಿ ಹಾಕಿಟ್ಟಿದ್ದೀನಿ. ಮತ್ತು ಶುಂಠಿ ಕೂಡ ಯೂಸ್ ಮಾಡ್ತೀವಿ, ಕಾಯಿ ಕೂಡ ಯೂಸ್ ಮಾಡ್ತೀವಿ. ಮತ್ತು ಟೊಮೊಟೊ ಕೂಡ ತುಂಬ ಹಣ್ಣಾಗಿದೆ. ಇದು ಬೇಗ ಖಾಲಿ ಮಾಡೋಣ ಅಂತ ಹೇಳಿ ಇದು ಸಪ್ರೇಟಾಗಿ ಒಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಇನ್ನು ಆಲೂಗೆಡ್ಡೆ, ಇನ್ನು ಹಸಿರು ಮೆಣಸಿನ್ಕಾಯಿ ಇವು ಬಂದು ಸ್ವಲ್ಪ ನೋಡಿ, ಟೊಮೊಟೊ ಇದನ್ನ ಸ್ವಲ್ಪ ಕಾಯಿ ಥರ ಇದೆ. ಅದೆಲ್ಲ ಖಾಲಿ ಆಗೋಷ್ಟೊತ್ತಿಗೆ ಇದು ಸ್ವಲ್ಪ ಹಣ್ಣಾಗುತ್ತೆ ಅಂತ ಹೇಳಿ ಇದು ಸಪ್ರೇಟಾಗಿ ಇಟ್ಟಿದ್ದೀನಿ. ಮತ್ತು ಬೆಂಡೆಕಾಯಿ ಇಟ್ಟಿದ್ದೀನಿ. ಇದು ಹಾಗಲಕಾಯಿ ಬಂದು ಇವಾಗ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಕಡೆಗೆ ಎತ್ತಿಟ್ಟಿದ್ದೀನಿ. ಸಾಂಬಾರು ಮಾಡಬೇಕು ಇವಾಗ, ಅದು ಬೇಗ ಖಾಲಿ ಮಾಡಬೇಕು, ಜಾಸ್ತಿ ದಿನ ಇಡಂಗಿಲ್ಲ ಅದು ಹಾಗಲಕಾಯಿ ಬಂದು. ಅದಕ್ಕೋಸ್ಕರ ಫಸ್ಟ್ ಮಾಡೋಣ ಅಂತ ಹೇಳಿ ಎತ್ತಿಟ್ಟಿದ್ದೀನಿ. ಇದೆಲ್ಲ ಬಾಕ್ಸ್ಗೆ ಹಾಕಿಟ್ಟಿದ್ದೀನಿ. ಇನ್ನೂ ಒಂದು ಬಾಕ್ಸ್ ಮಿಕ್ತು. ಇವಾಗ 7 ಬಾಕ್ಸ್ ತುಂಬಿದ್ದೀನಿ, ಇನ್ನೊಂದು ಬಾಕ್ಸ್ ಹಂಗೆ ಖಾಲಿ ಇದೆ ಅದು. ಇನ್ನು ಕೊತ್ತಂಬರಿ ಸೊಪ್ಪಿಲ್ಲ, ಕೊತ್ತಂಬರಿ ಸೊಪ್ಪು ಬಂದಮೇಲೆ ತೊಗೊಂಬಿಟ್ಟು ಅದು ಇನ್ನೊಂದು ಬಾಕ್ಸ್ ಇದೆ ಅಲ್ವಾ, ಅದರಲ್ಲಿ ಹಾಕಿಟ್ರೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಈ ಥರ ತುಂಬ ಹೆಲ್ಪ್ ಆಗುತ್ತೆ ನಮಗೆ ತೊಗೊಂಡ್ರೆ, ಏನೂ ಇದಿಲ್ಲ. ಅದಕ್ಕೋಸ್ಕರ ಇನ್ನು ಎಲ್ಲ ಕೂಡ ನೀಟಾಗಿ ತೊಳೆದ್ಬಿಟ್ಟು ಇನ್ನು ಒರೆಸಿ ಇವಾಗೆಲ್ಲ ಹಾಕಿ ಇಟ್ಬಿಟ್ಟಿದ್ದೀನಿ. ನೀಟಾಗೆಲ್ಲ ಮುಚ್ಚಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ನಮ್ಗೆ ಎಷ್ಟು ದಿನಕ್ಕೆ ಬೇಕೋ ಅಷ್ಟು ದಿನಕ್ಕೆ ಯೂಸ್ ಮಾಡ್ಕೋಬೋದು. ಡೈಲಿ 2 ದಿನಕ್ಕೊಂದ್ಸತಿ ತರಕಾರಿ ಯೂಸ್ ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ಇವು ಆಲೂಗೆಡ್ಡೆ ತೊಗೊಂಡು ಕೂಡ ತುಂಬ ದಿನ ಆಯಿತು. ಎಷ್ಟು ಗಟ್ಟಿದೆ ಅಂದರೆ ತುಂಬ ಚೆನ್ನಾಗಿದೆ, ಏನು ಕೂಡ ಒಂದು ಸ್ವಲ್ಪ ಕೂಡ ಡ್ಯಾಮೇಜ್ ಆಗಿಲ್ಲ, ಏನೂ ಇದಾಗಿಲ್ಲ. ನೋಡ್ತಾ ಇರ್ಬೋದು. ಇದು ತೊಗೊಂಡು ಆಗಲೇ ಒಂದು 15-20 ದಿನ ಆಯಿತು ಅನಿಸುತ್ತೆ. ತುಂಬ ದಿನ ಆಯ್ತು ತೊಗೊಂಡು, ಅದು ಏನು ಮಾಡಿಲ್ಲ ನಾನು. ಏನಾದರೂ ಮಾಡೋಣ ಅಂದರೆ ಇವಾಗ ಹಾಗಲಕಾಯಿ ಇದೆ ಅಲ್ಲ, ಅದಕ್ಕೆ ಹಾಗಲಕಾಯಿ ಸಾಂಬಾರು ಮಾಡೋಣ, ಆಲೂಗೆಡ್ಡೆ ಯಾವಾಗಾದ್ರೂ ನೆಕ್ಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಹಂಗೆ ಎತ್ತಿಟ್ಟಿದ್ದೀನಿ. ಇಷ್ಟು ಫ್ರೆಂಡ್ಸ್ ಇದೆ ನೋಡಿ. ಕೇಳಿದ್ರಲ್ಲ ಕಮೆಂಟಲ್ಲಿ, ನೋಡಿ ನಿಮಗೆ ಸ್ವಲ್ಪ ಇಷ್ಟ ಆದರೆ ತೊಗೊಳ್ಳಿ. ಇವಾಗ ಬೇಸಿಗೆ ಬೇರೆ ಸ್ಟಾರ್ಟ್ ಆಗ್ತಾ ಇದೆ, ಹೆಲ್ಪ್ ಆಗುತ್ತೆ ಅಂತ ನನಗೆ ಅನಿಸುತ್ತೆ. ಇನ್ನು ಅದಕ್ಕೋಸ್ಕರ ಇದೆಲ್ಲ ಇವಾಗ ನೀಟಾಗಿ ಎಲ್ಲ ಮುಚ್ಚಿಬಿಟ್ಟು ಫ್ರಿಜ್ಜಲ್ಲಿ ಎತ್ತಿರ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ಎಲ್ಲ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೀನಿ ನೀಟಾಗಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ, ನೋಡೋಕೆ ಕೂಡ ಚೆನ್ನಾಗಿ ಕಾಣಿಸುತ್ತೆ, ಮತ್ತು ಜಾಗ ಕೂಡ ಚೆನ್ನಾಗಾಗುತ್ತೆ. ನೋಡ್ತಾ ಇರ್ಬೋದು. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.